ನೋಡಿ, ಇವಾಗ ನಮ್ಮ ಪಂಚಬೇಳೆಯ ವಡೆ ಸಿದ್ಧವಾಗಿದೆ. ಯಾವುದಾದ್ರೂ ಚಟ್ನಿ ಜೊತೆ ಬೇಕಿದ್ರೆ ನಂಚ್ಕೋಬಹುದು. ನಾನು ಸೌತೆಕಾಯಿ ಚಟ್ನಿ ಇಟ್ಟಿದ್ದೀನಿ ಇವಾಗ. poornashri srushtiಗೆ ಸ್ವಾಗತ. ಅಲಸಂದೆ ಕಾಳನ್ನು ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹೆಸರು ಕಾಳು ಒಂದು ಅರ್ಧ ಟೇಬಲ್ ಸ್ಪೂನು, ಹುರುಳಿಕಾಳು ಒಂದು ಅರ್ಧ ಟೇಬಲ್ ಸ್ಪೂನು. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳೋಣ. ಈಗ ಕಾಳೆಲ್ಲ ನೆಂದಿದೆ. ಕಡಿಮೆ ಅಂದರೆ ಒಂದು 5-6 ಗಂಟೆ ಹಾಕಬೇಕಾಗತ್ತೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಫ್ರೆಶ್ ಆಗಿದ್ದರೆ ಇದನ್ನೆಲ್ಲ ಕಾಳು ರುಬ್ಕೊಂಡ್ಮೇಲೆ ಅದನ್ನು ಹಾಕ್ಕೋಬೋದು. ಈಗ ತರ್ತರಿಯಾಗಿ ರುಬ್ಕೊಳ್ಳೋಣ. ಉಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿರೋ ತೆಂಗಿನಕಾಯಿ ಚೂರನ್ನ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಹಾಕೋಣ. ನೋಡಿ, ಇವಾಗ ನಮ್ಮ ಪಂಚಬೇಳೆಯ ವಡೆ ಸಿದ್ಧವಾಗಿದೆ. ಯಾವುದಾದ್ರೂ ಚಟ್ನಿ ಜೊತೆ ಬೇಕಿದ್ರೆ ನಂಚ್ಕೋಬಹುದು. ನಾನು ಸೌತೆಕಾಯಿ ಚಟ್ನಿ ಇಟ್ಟಿದ್ದೀನಿ ಇವಾಗ. ಇದು ನೋಡಿ, ಸುಟ್ಕೊಂಡು ಕೂಡ ತಿನ್ನಬಹುದು, ಚೆನ್ನಾಗಿರುತ್ತೆ. ಅದಕ್ಕೆ ಸುಡ್ತಾ ಇದ್ದೀನಿ ಸ್ವಲ್ಪ.